Mandya Keragodu ಧ್ವಜ ದಂಗಲ್ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಷರತ್ತು ಉಲ್ಲಂಘಿಸಿ ಹನುಮ ಧ್ವಜವನ್ನ ಹಾರಿಸಿದ್ದಿಲ್ಲಿ ಸತ್ಯ ಸತ್ಯ ಸತ್ಯ. ಕೆರಗೋಡಿನಲ್ಲಿ ಧ್ವಜ ಹಾರಿಸುವಾಗ ನಿಯಮ ಉಲ್ಲಂಘನೆಯಾಗಿದೆ. ಪಂಚಾಯಿತಿ ಸಭೆಯಲ್ಲಿ ಷರತ್ತು ಉಲ್ಲಂಘನೆ ಬಗ್ಗೆ ಪಿಡಿಒ ಪದೇ ಪದೇ ಹೇಳಿದ್ರು, ಸಾರಿ ಸಾರಿ ಹೇಳಿದ್ರು. ಯಾರದ್ದೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನುವ ರೀತಿಯಲ್ಲಿ ಪಿಡಿಒ ಜೀವನ್ ತಲೆದಂಡವಾಗಿದೆ. 2024ರ ಜನವರಿ 25ರಂದು ಸಾಮಾನ್ಯ ಸಭೆ ನಡೆದಿತ್ತು. ಸದಸ್ಯರ ಸಭೆಯಲ್ಲಿ ಕಾನೂನು ತೊಡಕಿನ ಬಗ್ಗೆ ಪಿಡಿಒ ಪ್ರಸ್ತಾಪ ಮಾಡಿದ್ರು. ಸಭೆಯಲ್ಲಿಯೇ ಅನುಮತಿ ಪತ್ರ ಉಲ್ಲಂಘನೆಗೆ ಪ್ರಸ್ತಾಪನೆ ಮಾಡಿದ್ರು ಪಿಡಿಒ. ಅನುಮತಿ ಪತ್ರ ರದ್ದು ಮಾಡೋದು ಸೂಕ್ತ ಅಂತ ಹೇಳಿ ಸಭೆಗೆ ತಿಳಿಸಿದ್ರು ಪಿಡಿಒ. ಬಾವುಟ ಹಾರಿಸಲಿಕ್ಕೆ ಅನುಮತಿಯನ್ನ ನೀಡಲು ಗ್ರಾಮ ಪಂಚಾಯಿತಿಗೆ ಅವಕಾಶವೇ ಇಲ್ಲ, ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪಡಿಬೇಕು, ಸದರಿ ವಿಷಯವಾಗಿ ಮೇಲಾಧಿಕಾರಿಗಳಿಗೆ ವರದಿ ಮಾಡಲಾಗುತ್ತೆ, ಈ ಹಿಂದೆ ನೀಡಿದ್ದ ಅನುಮತಿ ಪತ್ರದ ಷರತ್ತು ಉಲ್ಲಂಘನೆ ಮಾಡಲಾಗಿದೆ, ಹೀಗಾಗಿ ಅನುಮತಿ ಮಾಡೋದು ಸೂಕ್ತ ಅಂತ ಹೇಳಿ ಸಭೆಗೆ ತಿಳಿಸಿದ್ರು. ಅನುಮತಿಯನ್ನ ಕಷ್ಟ ಅಂತ ಹೇಳಿದ್ರು. ಆದರೆ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯ ನಡಾವಳಿ ಪುಸ್ತಕದ ಪ್ರತಿ TV5 ಕನ್ನಡಕ್ಕೆ ಲಭ್ಯವಾಗಿದೆ. ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜನರಲ್ ಬಾಡಿ ಮೀಟಿಂಗ್ ಆಗಿತ್ತು. ಆ ಸಂದರ್ಭದಲ್ಲಿಯೇ ಧ್ವಜ ಹಾರಿಸೋದಾ, ಧ್ವಜಕ್ಕೆ ಪರ್ಮಿಷನ್ ಕೊಡಕ್ಕಾಗುತ್ತಾ, ನಾವು ಕೊಡ್ಲಿಕ್ಕೆ ಪ್ರಾವಿಷನ್ ಇದೆಯಾ, ಗ್ರಾಮ ಪಂಚಾಯಿತಿ ಧ್ವಜ ಹಾರಿಸಲು ಅನುಮತಿಯನ್ನು ಕೊಡಬೇಕೇ ಬೇಡವೇ ಅಂತ ನಿರ್ಧಾರ ಮಾಡಬಹುದಾ, ಸರ್ಕ್ಯುಲರ್ ಏನ್ ಹೇಳುತ್ತೆ, ಇದೆಲ್ಲ ವಿಚಾರವೂ ಕೂಡ PDO Jeevan ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಅಮಾಯಕವ ಒಂದ್ ರೀತಿ ಯಾರದ್ದೋ ತಪ್ಪು, ಯಾರದ್ದೋ ರಾಜಕೀಯ ಒತ್ತಡ, ಯಾರದ್ದೋ ರಾಜಕೀಯ ಲಾಭಕ್ಕೋಸ್ಕರ ಅಧಿಕಾರಿಗಳ ಮೇಲೆ ಅದು ಹೇಳಿ ಕೇಳಿ PDO ಅವರನ್ನ ತಲೆದಂಡ ಮಾಡಲಾಗಿದೆಯಾ? ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಇಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದು ಈಗಲೂ ಕೂಡ ಚರ್ಚೆ ಆಗ್ತಾ ಇದೆ. ಆದ್ರೆ ಸರ್ಕಾರ ಏಕಾಏಕಿಯಾಗಿ ಧ್ವಜ ಕೆಳಗಿಳಿಸಿಬಿಡ್ತು ಅಂತ ಹೇಳಿ ನಖಶಿಖಾಂತ ಬಿಜೆಪಿ ಹಾಗೂ JDS ಬೀದಿಗಿಳಿದು ಯಾತ್ರೆ ಮಾಡಿ ಬಹಳ ದೊಡ್ಡ ಒಂದು ಹೈ ಡ್ರಾಮಾ ಕ್ರಿಯೇಟ್ ಆಗೋಯ್ತು ಅಲ್ಲಿ. ಆದರೆ ವಾಸ್ತವದಲ್ಲಿ ಸತ್ಯದಲ್ಲಿ ನಾವು ನೋಡಬೇಕಾದ್ರೆ ವಿಷಯವೇ ಬೇರೆ. ಈ ಸಂದರ್ಭದಲ್ಲಿ PDO ಸಾಮಾನ್ಯ ಸಭೆಯಲ್ಲಿ ಜನರಲ್ ಬಾಡಿ ಮೀಟಿಂಗಲ್ಲಿ ಹೇಳಿದ್ರು ನಮ್ಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ. ಆದಾಗ್ಯೂ ಕೂಡ ಜೀವನ್ ಅವರ ತಲೆದಂಡ ಮಾಡಲಾಗಿದೆ. ಯಾರದ್ದೋ ರಾಜಕೀಯ, ಯಾರದ್ದೋ ಒತ್ತಡ, ಇನ್ಯಾರಿಗೋ ಶಿಕ್ಷೆ.